ಹೊರಹಾಕುತ್ತಾ ನಿಮ್ಮ ಬಲಬದಿಗೆ ತಿರುಗಿ, ನಿಮ್ಮ ಬಲಬದಿಗೆ, ನಿಮ್ಮ ಬಲಬದಿಗೆ. ಮತ್ತೆ ಉಸಿರನ್ನ ತೆಗೆದುಕೊಳ್ಳಿ, ಶರೀರವನ್ನ ನೇರಗೊಳಿಸಿ. ಉಸಿರನ್ನ ಹೊರಹಾಕುತ್ತಾ ಮತ್ತೆ ನಿಮ್ಮ ಎಡಬದಿಗೆ ಶರೀರವನ್ನ ತಿರುಗಿಸಿ. ಉಸಿರನ್ನ ತೆಗೆದುಕೊಳ್ಳಿ, ಮತ್ತೆ ಶರೀರವನ್ನ ನೇರಗೊಳಿಸಿ. ವಿರುದ್ಧ ದಿಕ್ಕಿನಲ್ಲಿ ತಿರುಗಿಸಿ, ಮತ್ತೆ ನೇರಗೊಳಿಸಿ, ಮತ್ತೆ ವಿರುದ್ಧ ದಿಕ್ಕಿನಲ್ಲಿ ತಿರುಗಿಸುವ ಮೂಲಕ ನಮ್ಮ ದೇಹದ ಮೇಲ್ಭಾಗವನ್ನ ಹಗುರಗೊಳಿಸಿ. ಸರಳ ಸ್ಥಿತಿ, ತಾಡಾಸನ. ಕೈಯನ್ನು ಮುಂಭಾಗಕ್ಕೆ ಎತ್ತಿ ಹಾಗೂ ನಿಧಾನವಾಗಿ ಕಾಲುಗಳನ್ನು ಮಡಚಿ. ಮತ್ತೆ ಸರಳ ಸ್ಥಿತಿಗೆ ಬರೋಣ. ಕಾಲು ನೇರ. ಉಸಿರನ್ನ ಬಿಡುತ್ತಾ ಮತ್ತೊಂದು ಬಾರಿ ಕಾಲುಗಳನ್ನು ಮಡಚಿ ನಿಧಾನವಾಗಿ ಸರಳ ಸ್ಥಿತಿಗೆ ಬನ್ನಿ. ನೇರ. ವಿಶ್ರಾಂತಿ. ಈಗ ಯೋಗ.